ದೇವರ ನಾಡಿನಲ್ಲಿ ಸಂಭವಿಸಿರುವಂತಹ ಮಹಾ ದುರಂತದಿಂದ ಅನೇಕ ಜನರು ಸಂತ್ರಸ್ತರಾಗ್ಬಿಟ್ಟಿದ್ದಾರೆ. ಜೊತೆಗೆ ಅನೇಕರು ತಮ್ಮ ಕುಟುಂಬಸ್ಥರನ್ನ ಕಳ್ಕೊಂಡು ನೋವಿನಲ್ಲಿದ್ದಾರೆ. Kerala ದಲ್ಲಿ ಗುಡ್ಡ ಕುಸಿತದಿಂದಾಗಿ ನೆರೆ ಸಂತ್ರಸ್ತರಿಗೆ ಈಗ ನರಕ ಸೃಷ್ಟಿಸಿದಂತಾಗ್ಬಿಟ್ಟಿದೆ. ಇರೋ ಸೂರನ್ನ ಕಳ್ಕೊಂಡು ಕಾಳಜಿ ಕೇಂದ್ರದಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಸ್ವಂತ ಮನೆಯಲ್ಲಿ ವಾಸವಾಗಿದ್ದವರ ಬದುಕು ಈಗ ನರಕ ಆಗ್ಬಿಟ್ಟಿದೆ. ಕಾಳಜಿ ಕೇಂದ್ರದತ್ತ ಮುಖ ಮಾಡಿದ್ದಾರೆ. ತುತ್ತು ಅನ್ನಕ್ಕಾಗಿ ಸಂತ್ರಸ್ತರು ಕಾಯ್ತಾ ಇದ್ದಾರೆ. ಮನೆಯಲ್ಲಿ ಇದ್ದಂತಹ ಜನರು ಈಗ ಕಾಳಜಿ ಕೇಂದ್ರದತ್ತ ಹೋಗಬೇಕಾಗಿದೆ. ಮನೆ ಮಠ ಕಳೆದುಕೊಂಡು ಕಾಳಜಿ ಕೇಂದ್ರದಲ್ಲೇ ಜನರು ಉಳ್ಕೊಂಡಿದ್ದಾರೆ. ಮತ್ತೆ ಮೊದಲಿನಂತೆ ಬದುಕು ಕಟ್ಕೊಳ್ಳೋದಕ್ಕೆ ಪರದಾಡ್ತಾ ಇದ್ದಾರೆ. ಮತ್ತೆ ಮತ್ತೆ ಮೊದಲಿನಂತೆ ಬದುಕನ್ನ ಕಟ್ಕೋಬೇಕು ಅಂದ್ರೆ ಸಾಕಷ್ಟು ಸಮಯ ಬೇಕಿದೆ. Kerala ದಲ್ಲಾಗಿರುವಂತಹ ಗುಡ್ಡ ಕುಸಿತ, ಪ್ರವಾಹದಿಂದಾಗಿ ಅನೇಕ ಜನರು ಸಂತ್ರಸ್ತರಾಗ್ಬಿಟ್ಟಿದ್ದಾರೆ. ಮನೆ ಕಳ್ಕೊಂಡಿದ್ದಾರೆ. ಜೊತೆಗೆ ಅವ್ರ ಜೊತೆಗೆ ಇದ್ದಂಥ ಒಂದಷ್ಟು ಆಸ್ತಿ ಪಾಸ್ತಿ, ತಮ್ಮವರನ್ನ ಎಲ್ಲರನ್ನೂ ಕೂಡ ಕಳ್ಕೊಂಡಿದ್ದಾರೆ. ಈಗ ಕಾಳಜಿ ಕೇಂದ್ರದಲ್ಲಿ ಸಂತ್ರಸ್ತರೇನಿದ್ದಾರೆ, ತುತ್ತು ಅನ್ನಕ್ಕಾಗಿ ಕಾದು ಯಾವಾಗ ಊಟ ಕೊಡ್ತಾರೆ ಅಂತ ಕಾದು ನಿಂತ್ಕೋಬೇಕು. ಜೊತೆಗೆ ಆ ಒಂದು ಕಾಳಜಿ ಕೇಂದ್ರದಲ್ಲೇ ವಾಸ್ತವ್ಯ ಹೂಡಬೇಕು. ಎಂತೆಂಥ ಮನೆ ಕಟ್ಕೊಂಡಿರ್ತಾರೆ, ತಮ್ಮದೇ ಆದಂಥ ಒಂದು ಸೂರಿರುತ್ತೆ, ತಮ್ಮದೇ ಆದಂಥ ಒಂದು ಜೀವನ ಕಟ್ಕೊಂಡಿರ್ತಾರೆ. ಹೆಂಡತಿ, ಮಕ್ಕಳು, ಕುಟುಂಬಸ್ಥರು ಅಂತ ಎಲ್ಲರ ಜೊತೆಗೆ ಚೆನ್ನಾಗಿರ್ತಾರೆ. ಆದರೆ ಈ ಒಂದು ಭೂಕುಸಿತ ಅಥವಾ ಈ ಗುಡ್ಡ ಕುಸಿತದಿಂದಾಗಿ, ಪ್ರವಾಹದಿಂದಾಗಿ Wayanadiನಲ್ಲಿ ನರಕ ಸೃಷ್ಟಿಸಿದಂತೆ ಆಗ್ಬಿಟ್ಟಿದೆ. ಹಾಗಾಗಿ ಜನರು ಈಗ ಕಾಳಜಿ ಕೇಂದ್ರದಲ್ಲಿ ಒಂದು ರೀತಿಯಾಗಿ ಆ ಊಟಕ್ಕೋಸ್ಕರ, ತಿಂಡಿಗೋಸ್ಕರ ಪರದಾಟವನ್ನು ನಡೆಸ್ತಾ ಇದ್ದಾರೆ. ಕಾಳಜಿ ಕೇಂದ್ರದಲ್ಲೇ ಉಳ್ಕೊಳ್ಬೇಕು, ಕಾಳಜಿ ಕೇಂದ್ರದಲ್ಲೇ ಸಿಗುವಂಥ ಆಹಾರವನ್ನು ಸೇವನೆ ಮಾಡಬೇಕು. ತಮ್ಮವರನ್ನ ಕಳ್ಕೊಂಡಿರುವಂಥ ಆ ನೋವಿನ ಜೊತೆಗೇನೆ ತಮ್ಮನ್ನ ಉಳಿಸ್ಕೋಬೇಕು, ತಮ್ಮ ಜೀವನವನ್ನ ಕಟ್ಕೋಬೇಕು ಅನ್ನುವಂಥ ಕಾರಣಕ್ಕೆ ಕಾಳಜಿ ಕೇಂದ್ರದಲ್ಲೇ ಈಗ ವಾಸ್ತವ್ಯವನ್ನು ಹೂಡಿದ್ದಾರೆ. ಅನೇಕರಿಗೆ ಈ ಒಂದು ಪ್ರವಾಹದ ಪರಿಸ್ಥಿತಿಯಲ್ಲಿ ಗಂಭೀರ ಗಾಯಗಳು ಕೂಡ ಆಗಿದ್ದಾವೆ. ಅವ್ರಿಗೂ ಕೂಡ ಚಿಕಿತ್ಸೆಯನ್ನ ಕೊಡಲಾಗಿದೆ. ಅನೇಕರನ್ನ ಆಸ್ಪತ್ರೆಗೆ ಸೇರಿಸಿ ಕೂಡ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಇನ್ನೂ ಅನೇಕ ಮೃತದೇಹಗಳನ್ನು ಕೂಡ ಪತ್ತೆ ಹಚ್ಚಲಾಗ್ತಾ ಇದೆ. ಅನೇಕರಿಗೆ ತಮ್ಮವರನ್ನ ಕಳ್ಕೊಂಡಂತಹ ನೋವಿನ ಜೊತೆಗೆ ತಮ್ಮವರನ್ನ ಏನ್ ಕಳ್ಕೊಂಡಿದ್ದಾರಲ್ಲ ಅವರ ಮೃತದೇಹ ಕೂಡ ಸಿಗ್ಲಿಲ್ವಲ್ಲ ಅನ್ನುವಂಥ ನೋವು ಕೂಡ ಇದೆ. ಇನ್ನೂ ಕೆಲವರಿಗೆ ಸಿಕ್ಕಂತಹ ಮೃತದೇಹ ಇದು ನಮ್ಮ ಕುಟುಂಬಸ್ಥರದ್ದೇನಾ ಅನ್ನುವಂತಹ ಪತ್ತೆ ಹಚ್ಚೋದಕ್ಕೂ ಕೂಡ ಸಾಕಷ್ಟು ಕಷ್ಟ ಆಗಿದೆ. ಹೀಗಾಗಿ Wayanadiನಲ್ಲಿ ಸಂಭವಿಸಿರುವಂತಹ ಈ ದುರಂತ ಏನಿದೆ, ಗುಡ್ಡ ಕುಸಿತ, ಪ್ರವಾಹ, ಅದೇ ರೀತಿಯಾಗಿ ಹಳ್ಳಿ ಹಳ್ಳಿಗಳೇ ಕೊಚ್ಕೊಂಡು ಹೋಗಿದ್ದಾವೆ. ಎಲ್ಲೆಲ್ಲೋ ಇದ್ದಂತಹ ಬಂಡೆ ಕಲ್ಲುಗಳು ಬಂದು ಊರಲ್ಲಿ ಬಂದು ಬಿದ್ದಿದ್ದಾವೆ. ಜೊತೆಗೆ ಆ ಮರಗಳು ಕೂಡ ಸರ್ವನಾಶ ಆಗಿ ಇಡೀ ಒಂದು Wayanadu ಏನಿದೆ, ಸುಂದರ ತಾಣ ಅಂತ ಕರ್ಸ್ಕೊಳ್ತಿದ್ದಂತಹ Wayanadu ಈಗ ನರಕ ಆಗ್ಬಿಟ್ಟಿದೆ. ಜನರಿಗೂ ಕೂಡ ತಮ್ಮ ಆ ವಸತಿಯನ್ನ ಕಲ್ಪಿಸ್ಕೊಳ್ಳೋದಕ್ಕೆ, ತಮ್ಮ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಬೇಕು. ಈಗ ಸದ್ಯಕ್ಕೆ ಕಾಳಜಿ ಕೇಂದ್ರಗಳಲ್ಲಿ ಬೆಳಗಿನ ಉಪಹಾರವನ್ನ ಸೇವಿಸಿದ್ದಾರೆ. ಜೊತೆಗೆ ಈ ಊಟ, ಉಪಹಾರ, ಉಪಚಾರ ಎಷ್ಟೇ ಕಾಳಜಿ ಕೇಂದ್ರದಲ್ಲಿ ಸಿಕ್ಕರೂ ಕೂಡ ತಮ್ಮ ಮನೆಯನ್ನ ಕಳ್ಕೊಂಡಂತಹ ನೋವು, ಜೊತೆಗೆ ತಮ್ಮವರನ್ನ ಕಳ್ಕೊಂಡಂತಹ ನೋವು, ತಮ್ಮ ಜಾನುವಾರುಗಳನ್ನ ಕಳ್ಕೊಂಡಿದ್ದಾರೆ. ಜಾನುವಾರುಗಳಿಂದನೇ ಜೀವನ ಮಾಡ್ತಾ ಇದ್ದಂಥ ಅದೆಷ್ಟೋ ಜನರು ಜಾನುವಾರುಗಳನ್ನ ಕಳ್ಕೊಂಡು ಮುಂದಿನ ನಮ್ಮ ಜೀವನ ಏನು, ನಮ್ಮ ಕಸುಬೇನು, ನಮ್ಮ ವಸತಿಯನ್ನ ನಾವು ಹೇಗೆ ಕಂಡುಕೊಳ್ಳೋದು, ಅದೆಲ್ಲವೂ ಕೂಡ ಜನರಿಗಿರುವಂಥ ಪ್ರಶ್ನೆ. ಸದ್ಯಕ್ಕೆ ಬದುಕುಳಿದಿದ್ದಾರೆ ಅನ್ನೋದು ಒಂದೇ ಅವರಿಗೆ ಅದೃಷ್ಟಕರ ಸಂಗತಿಯಾಗಿ ಉಳ್ಕೊಂಡಿರೋದ್ರಿಂದ ಕಾಳಜಿ ಕೇಂದ್ರಗಳಲ್ಲಿ ಉಪಹಾರವನ್ನ ಸೇವನೆ ಮಾಡ್ತಿದ್ದಾರೆ.